ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ hemanth. ವಿಷಯ ಇಷ್ಟೇ, ನನ್ನ ಯೂಟ್ಯೂಬ್ ಚಾನಲನ್ನು ನಾನು ಆರಂಭ ಮಾಡಿ ಇವತ್ತಿಗೆ ಸುಮಾರು 1 ತಿಂಗಳು 20 ದಿವಸ ಆಗಿದೆ. ಈ ಒಂದು ಅತ್ಯಲ್ಪ ಅವಧಿಯಲ್ಲಿಯೇ ನೀವು ನನ್ನ ಚಾನಲ್ಗೆ ತೋರಿಸಿರ್ತಕ್ಕಂಥ ಪ್ರೀತಿ ಅತ್ಯಂತ ಅಪಾರವಾದದ್ದು. ನಿಮಗೆಲ್ಲ ಧನ್ಯವಾದ ಹೇಳಬೇಕು ಅಂತ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಸುಮಾರು 1 ತಿಂಗಳು 20 ದಿನಗಳ ಅವಧಿಯಲ್ಲಿ ನನ್ನ ಯೂಟ್ಯೂಬ್ ಚಾನಲ್ಗೆ 6,000ಕ್ಕಿಂತ ಹೆಚ್ಚಿನ ಸಬ್ಸ್ಕ್ರೈಬನ್ನು ತಾವೆಲ್ಲ ಮಾಡ್ಕೊಂಡಿದ್ದೀರಾ. ನನ್ನ ವಿಡಿಯೋವನ್ನು ಹೆಚ್ಚು ಹೆಚ್ಚು ವೀಕ್ಷಣೆ ಮಾಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇದೇ ರೀತಿಯ ನಿಮ್ಮ ಸಹಕಾರ ನನ್ನ ಮೇಲೆ ಮುಂದುವರಲಿ. ನಿಮ್ಮ ಪ್ರೀತಿಗೆ ನಾನು ಚಿರಋಣಿಯಾಗಿದ್ದೀನಿ. ಹೌದು ಸ್ನೇಹಿತರೆ, ನಾನು ಕೊಡ್ತಕ್ಕಂಥ ಮಾಹಿತಿ ಸರಿಯಾಗಿದ್ರೂ ಕೂಡ ನಾನು ಹೇಳ್ತಕ್ಕಂಥ ರೀತಿ ನಿಮಗೆ ಕೆಲವಾರು ಜನಕ್ಕೆ ಇಷ್ಟ ಆಗಿಲ್ಲ. ತಾವೆಲ್ಲ ಕಮೆಂಟ್ ಮೂಲಕ ತಿಳಿಸ್ತಾ ಇದ್ದೀರಾ. ಖಂಡಿತವಾಗ್ಲೂ ಮುಂದೆ ಬರ್ತಕ್ಕಂಥ ದಿನದಲ್ಲಿ ನಾನು ನನ್ನ ವೇ ಆಫ್ ಟಾಕಿಂಗ್ ಅಂದರೆ ಮಾತಾಡೋ ಶೈಲಿಯನ್ನು ಖಂಡಿತವಾಗ್ಲೂ ಬದಲಾವಣೆ ಮಾಡ್ಕೊತೀನಿ. ಸ್ವಲ್ಪ ನಾನು ಹಾಕ್ತಕ್ಕಂಥ ವಿಡಿಯೋದಲ್ಲಿ ಸೌಂಡಿನ ಡಿಸ್ಟರ್ಬೆನ್ಸ್ ಇರ್ಬೋದು. ಯಾಕಂದರೆ ನಾನು ಯಾವುದೇ ರೀತಿಯ ಬೇರೆ ಒಂದು ಮೈಕ್ರೋಫೋನನ್ನು ಯೂಸ್ ಮಾಡೋದಾಗಲಿ ಆ ಥರ ಮಾಡ್ತಾಯಿಲ್ಲ. ಯಾವುದೇ ಕ್ಯಾಮ್ರಾ ಇಲ್ಲ ನನ್ನ ಹತ್ರ, ಕ್ಯಾಮ್ರಾವನ್ನು ಸಹ ಯೂಸ್ ಮಾಡೋದಿಲ್ಲ. ನನ್ನ ಮೊಬೈಲಲ್ಲೇ ನಾನು ರೆಕಾರ್ಡಿಂಗ್ ಮಾಡಿ ವಿಡಿಯೋಗಳನ್ನ ಎಡಿಟಿಂಗ್ ಮಾಡಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ತೊಂದರೆಗಳು ನನ್ನ ವಿಡಿಯೋದಲ್ಲಿ ನಿಮಗೆಲ್ಲ ಆಗಿರ್ಬೋದು. ಇದನ್ನೆಲ್ಲ ಸಹಿಸ್ಕೊಂಡು ಅತ್ಯಂತ ದೊಡ್ಡ ಮಟ್ಟದಲ್ಲಿ ನನಗೇನು ಸಪೋರ್ಟ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ನನ್ನ ಕಡೆಯಿಂದ ತುಂಬ thanks ಸ್ನೇಹಿತರೆ. ಏನು ಅನೇಕ ಜನ ಕಾಮೆಂಟ್ ಮಾಡ್ತೀರಾ, ನೀವು ತುಂಬ ಒಳ್ಳೆಯ ವಿಷಯವನ್ನು ನಮಗೆ ಕೊಡ್ತಾ ಇದ್ದೀರಾ, ಆದರೆ ನೀವು ಮಾತಾಡ್ತಕ್ಕಂಥ ಶೈಲಿ ಸರಿ ಇಲ್ಲ, ಅದನ್ನು ಬದಲಾಯಿಸ್ಕೊಳ್ರಿ ಅಂತ ತುಂಬ ಜನ ಏನು ಕಮೆಂಟ್ ಮಾಡ್ತಾ ಇದ್ದೀರಾ. ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ಒಂದು ಶೈಲಿಯನ್ನು ನಾನು ಖಂಡಿತವಾಗೂ ಬದಲಾವಣೆ ಮಾಡ್ಕೊತೀನಿ. ನನ್ನಿಂದ ಆಗಿರ್ತಕ್ಕಂಥ ತಪ್ಪುಗಳನ್ನ ತಿದ್ಕೊಳ್ಳೋದ್ರ ಮೂಲಕ ನಿಮಗೆ ಉತ್ತಮವಾದ ವಿಷಯವನ್ನು ತಲುಪಿಸೋ ಪ್ರಯತ್ನವನ್ನು ನಾನು ನಿರಂತರವಾಗಿ ಮುಂದುವರಿಸ್ತೇನೆ. ಏನು ನಾನು ರಾಜ್ಯ ಹಾಗೂ ರಾಷ್ಟ್ರ ರಾಜಕಾರಣಕ್ಕೆ ಸಂಬಂಧಪಟ್ಟಂತಹ ಪ್ರಸ್ತುತ ವಿಷಯಗಳನ್ನ ನಿಮ್ಮ ಮುಂದೆ ನೀಡ್ತಾ ಬಂದಿದ್ದೀನಿ. ಇದಕ್ಕೆ ನಿಮ್ಮ ದೊಡ್ಡ ಮಟ್ಟದ ಒಂದು ಪ್ರತಿಕ್ರಿಯೆ ನನಗೆ ಇನ್ನಷ್ಟು ವಿಷಯಗಳನ್ನ ತಲುಪಿಸೋದಕ್ಕೆ ಪ್ರೇರೇಪಣೆಯನ್ನು ಕೊಡ್ತಾ ಇದೆ ಅಂತಲೇ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ತಮ್ಮ ಸಹಕಾರ ಹೀಗೆ ಮುಂದುವರಿಲಿ. ತಾವು ದಯವಿಟ್ಟು ನಾನು ಹಾಕ್ತಕ್ಕಂಥ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಖಂಡಿತವಾಗ್ಲೂ ಕೊನೆವರೆಗೂ ನಾನು ಅನೇಕ ವಿಷಯಗಳನ್ನ ನಿಮ್ಮ ಮುಂದೆ ಇಡೋ ಪ್ರಯತ್ನವನ್ನು ಮಾಡಿರ್ತೇನೆ. ನಾನು 10 ನಿಮಿಷದ ವಿಡಿಯೋ ಹಾಕಿದ್ರೆ ನೀವು 1 ನಿಮಿಷನೋ 1.5 ನಿಮಿಷನೋ 2 ನಿಮಿಷನೋ ನೋಡಿದರೆ ಖಂಡಿತವಾಗ್ಲೂ ಸಂಪೂರ್ಣ ವಿಷಯದ ಮಾಹಿತಿ ನಿಮಗೆ ಗೊತ್ತಾಗೋದಿಲ್ಲ. ನಾನು ನನ್ನ ಮಾತನಾಡೋ ಶೈಲಿ ನಿಮಗೆ ಕಿರಿಕಿರಿ ಉಂಟು ಮಾಡುತ್ತೆ ಅಂತಲೇ ಅದನ್ನು ಮತ್ತೆ ವರ್ಡಿಂಗ್ಸ್ನಲ್ಲಿ ಟೈಪ್ ಮಾಡಿ ಕೂಡ ಹಾಕಿರ್ತೇನೆ. ಅಟ್ಲೀಸ್ಟ್ ಅದನ್ನಾದರೂ ನೀವು ಓದೋದ್ರ ಮೂಲಕ ವಿಷಯವನ್ನು ಸಂಪೂರ್ಣವಾಗಿ ತಿಳ್ಕೊತೀರಿ ಅಂತ ನಾನು ಭಾವಿಸಿದ್ದೀನಿ. ದಯವಿಟ್ಟು ಇಷ್ಟು ದಿನ ಏನು ನನ್ನ ಕಡೆಯಿಂದ ಒಂದು ತೊಂದರೆ ಆಗೈತೆ ನಿಮಗೆ ನನ್ನ ವಿಡಿಯೋಗಳನ್ನ ನೋಡುವಾಗ ನಾನು ಮಾತಾಡ್ತಕ್ಕಂಥ ಶೈಲಿಯಿಂದ ಕಿರಿಕಿರಿ ಉಂಟಾಗೈತೆ. ಆ ಒಂದು ಕಿರಿಕಿರಿ ಮುಂದಿನ ದಿನಗಳಲ್ಲಿ ನಾನು ಸರಿಪಡಿಸ್ಕೊಳ್ಳೋದ್ರ ಮೂಲಕ ನಿಮಗೆ ಉತ್ತಮವಾದ ವಿಷಯವನ್ನು ತಲುಪಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನಂತೂ ಖಂಡಿತ ಮಾಡ್ತೇನೆ. ಕೆಲವರೆಲ್ಲ ಕಮೆಂಟ್ ಮಾಡ್ತಿರ್ತಾರೆ, ನೀವು BJP ಕಡೆಯವರ, ನೀವು ಕಾಂಗ್ರೆಸ್ ಕಡೆಯವರ, ಹಾಗೆ ಹೀಗೆ ಅಂತ. ಖಂಡಿತವಾಗ್ಲೂ ಸ್ನೇಹಿತರೆ, ನಾನು ಕೊಡ್ತಕ್ಕಂಥ ಮಾಹಿತಿಯಲ್ಲಿ ಯಾವುದು ಕೂಡ ಸರ್ವೆಗಳಾಗಿರ್ಬೋದು ಅಥವಾ ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ನಾನು ನನ್ನ ಮನಸ್ಸಿಗೆ ತಿಳಿದಂತನ್ನು ಖಂಡಿತ ಕೊಡೋದಿಲ್ಲ. ನಾನು ಬೇರೆ ಮೂಲಗಳಿಂದ ವಿಷಯವನ್ನು ಸಂಗ್ರಹಿಸಿ ನಿಮಗೆ ನನ್ನದೇ ಆದ ಶೈಲಿಯಲ್ಲಿ ತಲುಪಿಸೋ ಒಂದು ಪ್ರಯತ್ನವನ್ನು ಮಾಡ್ತಿರ್ತೀನಿ. ಈ ಸರ್ವೆ ರಿಪೋರ್ಟ್ಗಳಲ್ಲಿ ಏನು ದೇಶದ ಪ್ರಖ್ಯಾತ ಸರ್ವೆ ಸಂಸ್ಥೆಗಳು ನಡೆಸಿರ್ತಕ್ಕಂಥ ಒಂದು ಸರ್ವೆಯನ್ನು ಬಹಿರಂಗಗೊಳಿಸಿರ್ತವೆ. ಆ ಸರ್ವೆಯ ಯಥಾವತ್ತು ನಕಲನ್ನಷ್ಟೇ ನಾನು ಕೊಡ್ತೀನಿ ಸ್ನೇಹಿತರೆ. ಅದರಲ್ಲಿ ನಂದು ಯಾವುದೇ ಪಾತ್ರ ಇರೋದಿಲ್ಲ.
ಆ ಸರ್ವೆ ಸಂಸ್ಥೆಗಳು ಕೊಟ್ಟಿರ್ತಕ್ಕಂಥ ಸಂಸ್ಥೆಯ ಒಂದು ವರದಿಗಳನ್ನು ನಾನು ನನ್ನದೇ ಶೈಲಿಯಲ್ಲಿ ಒಂದು ನಿಮಗೆ ಪ್ರಸ್ತುತಪಡಿಸೋ ಪ್ರಯತ್ನವನ್ನು ಮಾಡ್ತೀನಿ ಅಷ್ಟೇ ಬಿಟ್ಟರೆ ನಾನು ಯಾವುದೇ ಒಂದು ಪಕ್ಷದ ಪರವಾಗಲಿ ಯಾವ ಒಬ್ಬ ವ್ಯಕ್ತಿಯ ಪರವಾಗಲಿ ಖಂಡಿತ ಮಾತನಾಡೋದಿಲ್ಲ. ಆದಷ್ಟು ಸತ್ಯವಾಗಿರ್ತಕ್ಕಂಥ ವಿಷಯವನ್ನೇ ನಾನು ತಲುಪಿಸೋ ಪ್ರಯತ್ನವನ್ನಂತೂ ಖಂಡಿತ ಮಾಡ್ತಾನೆ ಬಂದಿದ್ದೀನಿ. ನಾನು ಹಾಕ್ತಕ್ಕಂಥ ಸುದ್ದಿ BJP ಪರವಾಗಿರ್ಬೋದು ಅಥವಾ ಕಾಂಗ್ರೆಸ್ ಪರವಾಗಿರ್ಬೋದು, ಹಾಗಂತ ನಾನು ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾಗಿ ಸುದ್ದಿಗಳನ್ನ ಪ್ರಸಾರ ಮಾಡೋದಿಲ್ಲ. ಅದೇ ರೀತಿ ನಾನು ವೈಯಕ್ತಿಕ ವಿಚಾರ ಬಂದಾಗ ಚುನಾವಣೆಯಲ್ಲಿ ನಾವು ನಮ್ಮ ಮನಸ್ಸಿಗೆ ಬಂದಂತಹ ಒಂದು ಪಕ್ಷಕ್ಕೆ ಮತವನ್ನು ಹಾಕ್ತೀವಿ. ಎಲ್ಲರೂ ಹೇಗೆ ಮಾಡ್ತೀರೋ ನಾನು ಕೂಡ ಹಾಗೆ ಮಾಡ್ತೇನೆ. ಆದರೆ ಏನು ಸರ್ವೆ ಸಂಸ್ಥೆಗಳು ಕೊಟ್ಟಂತಹ ಒಂದು ವರದಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಾಗ ಆ ಸರ್ವೆಯಲ್ಲಿ BJP ಪರವಾದಂತಹ ಒಂದು ಸರ್ವೆ ಬಂದಿದ್ರೆ ಅದನ್ನು ಹಾಕಿದರೆ ನೀವು BJPಯವರಂತ ಅನೇಕ ಜನ ಕಮೆಂಟ್ ಮಾಡ್ತಾರೆ. ಖಂಡಿತವಾಗ್ಲೂ ಸ್ನೇಹಿತರೆ, ಯಾವುದೇ ಒಂದು ಪಕ್ಷಕ್ಕೆ ನನ್ನ ಬ್ರ್ಯಾಂಡ್ ಮಾಡಬೇಡಿ. ನಾನು ನನ್ನ ಮೂಲಗಳಿಂದ ಬಂದಂತಹ ಮಾಹಿತಿಯನ್ನಷ್ಟೇ ಕಲೆ ಹಾಕಿ ಅದನ್ನು ಯಥಾವತ್ತು ನಿಮ್ಮ ಮುಂದೆ ವಿಡಿಯೋ ಮಾಡಿ ಕೊಟ್ಟಿರ್ತೀನಿ ಅಷ್ಟೇ. ಅದೇ ರೀತಿ ಏನು ಈ ಒಂದು ತಿಂಗಳು 20 ದಿನದ ಅವಧಿಯಲ್ಲಿ ಸುಮಾರು 6,000ಕ್ಕೂ ಹೆಚ್ಚು ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ ನನ್ನ ಚಾನಲ್ಗೆ. ಒಂದು ಅನೇಕ ನಾನು ಹಾಕ್ತಕ್ಕಂಥ ವಿಡಿಯೋಗಳನ್ನ ಸುಮಾರು 10,000, 20,000, 50,000, ಕೊನೆಗೊಂದು ವಿಡಿಯೋ 2,30,000 ವ್ಯೂಸ್ ಆಗಿದೆ. ಇಂಥ ಒಂದು ದೊಡ್ಡ ಮಟ್ಟದ ಒಂದು ಸಹಕಾರವನ್ನು ನೀವು ನೀಡ್ತಾ ಬಂದೀರಾ. ಇದೇ ರೀತಿಯ ಸಹಕಾರವನ್ನು ಇನ್ನೂ ಮುಂದೆ ಕೂಡ ಮುಂದುವರಿಸಿ. ಬರ್ತಕ್ಕಂಥ ದಿನಗಳಲ್ಲಿ ನಾನು ಇನ್ನೂ ಹೆಚ್ಚು ಹೆಚ್ಚು ಒಂದು ರಾಜಕೀಯ ವಿಷಯಗಳ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸೋನಿದ್ದೀನಿ. ಅದೇ ರೀತಿ ನಮ್ಮ ಸುತ್ತಮುತ್ತ ಇರತಕ್ಕಂಥ ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ಹಾಗೂ ನನ್ನ ಒಂದು ಹವ್ಯಾಸ ಏನು ಹೊಸ ರುಚಿಯನ್ನು ಮಾಡ್ತಕ್ಕಂಥದ್ದು, ಇದನ್ನು ನಾನು ಕೇವಲ ಯಾವ ವಿಡಿಯೋನು ಹಾಕಿಲ್ಲ, ಒಂದೇ ಒಂದು ವಿಡಿಯೋ ಮೊನ್ನೆ ಹಾಕಿದ್ದೆ. ಖಂಡಿತವಾಗ್ಲೂ ಅತ್ಯಂತ ಹೆಚ್ಚಿನ ಆಸಕ್ತಿ ನನಗೆ ಒಂದು ಹೊಸ ರುಚಿ ಮಾಡ್ತಕ್ಕಂಥ ಒಂದು ವಿಷಯದಲ್ಲಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಡುವೆ ನಡುವೆ ಒಂದೊಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಹೋಗ್ತೇನೆ. ಆ ಫುಡ್ ಬ್ಲಾಗಿಗೂ ಕೂಡ ತಾವು ದಯವಿಟ್ಟು ಸಪೋರ್ಟನ್ನು ಮಾಡಬೇಕು.
ಮತ್ತೊಮ್ಮೆ ಸ್ನೇಹಿತರೆ, ನೀವು ಈ ರೀತಿ ನನಗೆ ಕೊಡ್ತಿರ್ತಕ್ಕಂಥ ಸಹಕಾರಕ್ಕೆ ನಾನು ಸದಾ ಆಭಾರಿಯಾಗಿರ್ತೇನೆ. ದಯವಿಟ್ಟು ನೀವು ಈಗ ನನಗೆ ಮಾಡ್ತಿರ್ತಕ್ಕಂಥ ಸಪೋರ್ಟನ್ನು ಮುಂದುವರಿಸಿ. ನಾನು ಅತ್ಯಂತ ಪ್ರಾಮಾಣಿಕವಾಗಿ ಸತ್ಯವಾಗಿರ್ತಕ್ಕಂಥ ವಿಷಯವನ್ನೇ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಸಹಕಾರ ಹೀಗೆ ಮುಂದುವರಲಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ.